om shanti. ವಾಣಿ ಡೇಟು ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದು. ಮುರಳಿಯ ಮುಖ್ಯ ವಿಷಯಗಳ ವಿವರಣೆ. ಆತ್ಮ ದೃಷ್ಟಿ. ಈ ಪುಸ್ತಕ ಶೀರ್ಷಿಕೆ ಆತ್ಮದೃಷ್ಟಿಯ ಬದುಕು. ಅಧ್ಯಾಯ ಒಂದು, ಆತ್ಮ ಪರಿಶೀಲನೆ. ದಿನದ ಅಂತ್ಯದಲ್ಲಿ ಬಾಬಾ ಜೊತೆ ಸಂಭಾಷಣೆ. ಪ್ರತಿ ರಾತ್ರಿ ಮಲಗುವ ಮೊದಲು ನಾವು ಯಾರಿಗೂ ದುಃಖ ಕೊಡುವುದಿಲ್ಲವೋ ಎಂಬುದನ್ನು ಪರಿಶೀಲಿಸಿ. ತನ್ನ ಆತ್ಮವನ್ನು ಬಾಬಾರವರ ಶ್ರೀಮತದಲ್ಲಿ ತರುವ ಕಲೆಯೇ ನಿಜವಾದ ಆತ್ಮ ಪರಿಶೀಲನೆ. ಸೂತ್ರ: ಮಲಗುವ ಮೊದಲು ಲೆಕ್ಕ ಪತ್ರ ನೋಡಿ, ನಾನು ಯಾರಿಗೆ ನೋವು ಕೊಟ್ಟೇನೆ? ಅಧ್ಯಾಯ ಎರಡು, ವಿದ್ಯಾರ್ಥಿ ದೃಷ್ಟಿಕೋನ. ಸಹೋದರತ್ವದ ಸಾಹಸ. ಮಹಾನ್ ಭಾಗ್ಯಶಾಲಿ ಮಕ್ಕಳು ನಾನು ಆತ್ಮ, ಇವನು ಸಹ ಆತ್ಮ ಎಂಬ ದೃಷ್ಟಿಯಿಂದ ನೋಡುತ್ತಾರೆ. ದೇಹದ ಭಾವನೆ ಇಲ್ಲದ ನಿಜವಾದ ಶುದ್ಧ ಸಂಬಂಧದ ತತ್ವ. ಉದಾಹರಣೆ ಕಥೆ. ವಿದ್ಯಾ ಎಂಬ ನರ್ಸ್ ಕೋಪಿಷ್ಟ ರೋಗಿಯನ್ನು ಸಹನದಿಂದ ನೋಡಿಕೊಳ್ಳುತ್ತಿದ್ದಳು. ಆಕೆ ಆತ್ಮದೃಷ್ಟಿಯಿಂದ ನೋಡಿದುದರಿಂದ ಮಾತ್ರ ಸಾಧ್ಯವಾಯಿತು. ಅಧ್ಯಾಯ ಮೂರು, ಬಾಬಾ ನೆನಪಿನ ಮಂತ್ರ. ದಿನವಿಡೀ ಬಾಯಲ್ಲಿ ಬಾಬಾ ಶಬ್ದ, ಬಾಬಾ ಬಾಬಾ ಎಂಬ ಶಬ್ದವಿಲ್ಲದೆ ಒಂದು ಕ್ಷಣವೂ ಕಳೆಯಬಾರದು. ಈ ಮಂತ್ರವು ನಮಗೆ ಶಕ್ತಿ ನೀಡುತ್ತದೆ. ಧ್ಯಾನ ಕಥೆ. ವಿದ್ಯಾರ್ಥಿಗಳು ಸೇವಾ ಕೇಂದ್ರದಲ್ಲಿ ಸ್ಲೈಡ್ ಶೋ ಮಾಡುತ್ತಿರುವಾಗ ಪ್ರತಿ ಚಿತ್ರದಲ್ಲಿಯೂ ಈ ಆತ್ಮ, ಈ ಆತ್ಮ, ಬಾಬಾ ಎನ್ನುವುದನ್ನು ನೆನೆಸಿಕೊಳ್ಳುತ್ತಾರೆ. ಅಧ್ಯಾಯ ನಾಲ್ಕು, ಶುದ್ಧ ದೃಷ್ಟಿಯ ಶಕ್ತಿ. ಮೂರನೇ ನೇತ್ರದ ಪ್ರಭಾವ. ಮೂರನೇ ನೇತ್ರದಿಂದ ನೋಡಿದಾಗ ಎಲ್ಲರೂ ಆತ್ಮರೂಪದಲ್ಲಿ ಕಾಣುತ್ತಾರೆ. ದೇಹಾಭಿಮಾನ ಕಡಿಮೆ ಆಗುತ್ತದೆ. ಆತ್ಮಸೂತ್ರ. ಈ ಪ್ರಪಂಚ ಸ್ಮಶಾನವಾಗಿದೆ, ನನ್ನ ಮನೆ ಮಧುಬನ. ಅಧ್ಯಾಯ ಐದು, ಸಮಯದ ಅಮೂಲ್ಯತೆ. ಪ್ರತಿ ಸೆಕೆಂಡು ಮೌಲ್ಯ. ಸಂಗಮಯುಗದ ಪ್ರತಿ ಸೆಕೆಂಡು ಲಕ್ಷ ಪಟ್ಟು ಮೌಲ್ಯವಾದುದು. ಅದನ್ನು ವ್ಯರ್ಥವನ್ನಾಗಿ ಮಾಡುವವರಿಗೆ ಪಶ್ಚಾತ್ತಾಪ ಆಗಬೇಕು. ಸ್ಲೋಗನ್: ಯಾರು ಸದಾ ಯೋಗಯುಕ್ತರಾಗಿರುತ್ತಾರೆ ಅವರೇ ಸಹಯೋಗದಿಂದ ವಿಜಯಿಯಾಗುತ್ತಾರೆ. ಅಧ್ಯಾಯ ಆರು, ಜೀವನ್ಮುಕ್ತಿಯ ತಿರುವು. ಮನ್ಮನಾಭವದ ಮಾರ್ಗ ಅತ್ಯಂತ ಸುಲಭ.